Hello all, ನಮಸ್ಕಾರ. PART1, first video of the series, brief information about panel and data sheet ಅಂತೇಳಿ. HP ಹಳೆ LCD panel ಇದು. ನಾವು ಇದನ್ನು ಆಂಡ್ರಾಯ್ಡ್ TV ಆಗಿ ಯಾವ ಥರ ಕನ್ವರ್ಟ್ ಮಾಡಬೇಕು ಅಂತೇಳಿ ಈ ವಿಡಿಯೋ ಸೀರೀಸ್. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೋರ್ಸ್ ಕನೆಕ್ಷನ್ ಇದು. ಈ ಪ್ಯಾನಲ್ಗೆ ಸೋರ್ಸ್ ಕನೆಕ್ಷನ್ ಈ ಥರ ವಿತ್ ಮ್ಯಾನುಫ್ಯಾಕ್ಚರರ್ ಜೊತೆಗೆ ನಮ್ಗೆ ಏನು ಬಂದಿರುತ್ತೆ ಆ LVDS ಇದು. ಸೊ ನಮ್ಗೆ ಈ ಥರದ್ದು ಒಂದು LVDS ಬೇಕಾಗಿರುತ್ತೆ. ನಾವು ಆಂಡ್ರಾಯ್ಡ್ TV ಆಗಿ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರೆ ಯೂನಿವರ್ಸಲ್ LVDS ಬೇಕಾಗುತ್ತೆ. ಈ ಪ್ಯಾನಲ್ನ ನಾವು android TV ಮಾಡಬೇಕು ಅಂತ ಹೇಳಿದ್ರೆ ನಮ್ಗೆ ಸೋರ್ಸ್ ಕನೆಕ್ಷನ್ ಬೇಕೇ ಬೇಕು. ಅದು ಯೂನಿವರ್ಸಲ್ ಆಗಿರಬೇಕು, ಯಾಕಂದರೆ ನಾವು ಯೂಸ್ ಮಾಡೋದು universal Android mother board. So ಈ LVDSನ ತೊಗೊಂಡು ಹೋಗಿ, ಇಲ್ಲ ಈ ಪ್ಯಾನಲ್ನ ತೊಗೊಂಡು ಹೋಗಿ ನೀವು ಎಲ್ಲೇ ಎಲೆಕ್ಟ್ರಾನಿಕ್ ಶಾಪ್ ಅಥವಾ ಆಫ್ಲೈನ್ ಆರ್ ಆನ್ಲೈನ್ ಸೋರ್ಸಸ್ಸಲ್ಲಿ ನೀವು ಎಂಕ್ವೈರ್ ಮಾಡಿದರೂ ನಿಮಗೆ ಯೂನಿವರ್ಸಲ್ LVDS ಸಿಗಲ್ಲ. ಯಾಕೆ ಅಂತೇಳಿದ್ರೆ ಇದನ್ನು ನೋಡಿಬಿಟ್ಟು ಅವ್ರು ಡಿಸೈಡ್ ಮಾಡಲಿಕ್ಕೆ ಆಗಲ್ಲ, ಇದರಲ್ಲಿ ಏನೂ ಇನ್ಫಾರ್ಮೇಷನ್ ಇರಲ್ಲ. ಇದು ಮ್ಯಾನುಫ್ಯಾಕ್ಚರರ್ ಏನು ಕೊಟ್ಟಿರ್ತಾರೆ ಅದ್ರ ಜೊತೆಗೆ ಬಂದಿರುತ್ತೆ. ಸೊ ನಾವು ಇದನ್ನು ಡೇಟಾ ಶೀಟ್ ಮುಖಾಂತರನೇ ನಾವು ನೋಡಿ ತಿಳ್ಕೊಬೇಕಾಗತ್ತೆ ಯಾವ LVDS ಈ ಪ್ಯಾನಲ್ಗೆ ಸೂಟ್ ಆಗುತ್ತೆ ಅಂತೇಳಿ. ಸೊ ನಿಮ್ಗೆ ಇಲ್ಲಿ ಒಂದು ಪಿಕ್ಚರ್ ಡಿಸ್ಪ್ಲೇ ಮಾಡ್ತಿದ್ದೀನಿ ನೋಡಿ. So and this is a serial number of the particular panel. ಈ ಪರ್ಟಿಕ್ಯುಲರ್ ಪ್ಯಾನಲ್ಗೆ ಪ್ರತಿಯೊಂದು ಪ್ಯಾನಲ್ಗೂ ನಿಮಗೆ ಈ ಥರ ಸೀರಿಯಲ್ ನಂಬರ್ ಅನ್ನೋದು ಇರುತ್ತೆ. ಈ ಸೀರಿಯಲ್ ನಂಬರ್ನ ನೋಡಿಬಿಟ್ಟು ಈ ಸೀರಿಯಲ್ ನಂಬರ್ನ ಉಪಯೋಗಿಸಿ ನೀವೇನು ಮಾಡಬೇಕು, ಡೇಟಾ ಶೀಟ್ನ ಕಲೆಕ್ಟ್ ಮಾಡಬೇಕಾಗತ್ತೆ. ಡೇಟಾ ಶೀಟ್ ನಿಮ್ಗೆ ಆನ್ಲೈನ್ ಗೂಗಲಲ್ಲಿ ಸಿಗ್ತದೆ. ಗೂಗಲಲ್ಲಿ model number with data sheet ಅಂತ ಟೈಪ್ ಮಾಡಿದ ತಕ್ಷಣ ನಿಮಗೆ ಹಲವಾರು ವೆಬ್ಸೈಟ್ಸಲ್ಲಿ ನಿಮ್ಗೆ ಇನ್ಫಾರ್ಮೇಷನ್ ಅನ್ನೋದು ಸಿಗುತ್ತೆ. ಅದು ಯಾವ ಥರ ಅಂತಲೂ ತೋರಿಸ್ತೀನಿ. ಆ್ಯಂಡ್ ನೀವು ನೆಕ್ಸ್ಟ್ ಒಂದು ತಿಳ್ಕೊಬೇಕಾಗುತ್ತೆ, ಪಿನ್ಸ್ LVDS ಎಲ್ಲಿ ಕನೆಕ್ಟ್ ಆಗುತ್ತಲ್ಲ ಆ ಸೋರ್ಸ್ ಕನೆಕ್ಷನ್ ಹತ್ರ ಪಿನ್ಸ್ ಅಪ್ವರ್ಡ್ಸ್ ಇದೆಯಾ ಡೌನ್ವರ್ಡ್ಸ್ ಇದೆಯಾ ಅಂತಲೂ ನೋಡ್ಕೋಬೇಕಾಗತ್ತೆ. ಯಾಕಂದರೆ ರಾಂಗ್ ಕನೆಕ್ಷನ್ ಅಥವಾ ಉಲ್ಟಾ ಕನೆಕ್ಷನ್ ಏನಾದರೂ ನೀವು ಕೊಟ್ಬಿಟ್ರೆ ಫಸ್ಟ್ ಆಫ್ ಆಲ್ ಕನೆಕ್ಟ್ ಆಗಲ್ಲ. ನೀವು ಏನಾದರೂ ಫೋರ್ಸ್ಫುಲ್ಲಿ ಅದನ್ನು ಕನೆಕ್ಟ್ ಮಾಡಿದರೆ ಇಮಿಡಿಯೇಟಾಗಿ ಪ್ಯಾನೆಲ್ ಡ್ಯಾಮೇಜ್ ಆಗುತ್ತೆ. ಸೊ that ನೀವು ಪಿನ್ಸ್ ಟುವರ್ಡ್ಸ್ ಅಪ್ ಸೈಡ್ ಇದೆ ಡೌನ್ ಸೈಡ್ ಇದೆ ಅಂತಲೂ ನೋಡಿಕೊಂಡು ಇದು ಮಾಡ್ಕೋಬೇಕಾಗುತ್ತೆ. ಮ್ಯಾನುಫ್ಯಾಕ್ಚರರ್ ಜೊತೆಗೆ ಏನು LVDS ಬಂದಿರುತ್ತೆ ಅದನ್ನು ತೆಗಿಬೇಕಾದ್ರೆ ನೋಡ್ಕೋಬೇಕು ಇದನ್ನು. ಸೊ And next ಬಂದ್ಬಿಟ್ಟು ನಾವು ಪ್ಯಾನಲ್ ಅದನ್ನು ಮಾಡೆಲ್ ನಂಬರ್ ಉಪಯೋಗಿಸಿ ಡೇಟಾ ಶೀಟ್ ಯಾವ ಥರ ತೆಗೆಯೋದು ಆ್ಯಂಡ್ ಇನ್ಫಾರ್ಮೇಷನ್ ಯಾವ ಥರ ಗ್ಯಾದರ್ ಮಾಡೋದು ಅಂತ ನೋಡುವ. ನೀವು ನಿಮ್ಮ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪಲ್ಲಿ ಗೂಗಲ್ ಕ್ರೋಮ್ ಓಪನ್ ಮಾಡಿ ನಿಮ್ಮ panel model name, model number ಏನಿದೆಯಲ್ಲ ಅದರ ಜೊತೆಗೆ ಡೇಟಾ ಶೀಟ್ ಅಂತ ಟೈಪ್ ಮಾಡಿ ಎಂಟರ್ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಹಲವಾರು ವೆಬ್ಸೈಟ್ಸಲ್ಲಿ ಈ ಥರ ಇನ್ಫಾರ್ಮೇಷನ್ ಸಿಗುತ್ತೆ. ನೀವು ಫಸ್ಟ್ ವೆಬ್ಸೈಟನ್ನು ನಾನು ತೊಗೊಳ್ತಿದ್ದೀನಿ. ಆ್ಯಂಡ್ ಆ ಮಾಡೆಲ್ ನಂಬರ್ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಪಕ್ಕದಲ್ಲಿ ಡೌನ್ಲೋಡ್ PDF ಅಂತ ಬಂದಿದೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನೋಡಿ, ಒಂದು ಟ್ಯಾಬಲ್ಲಿ ನಿಮಗೆ ಪೂರ್ತಿ ಪ್ರಾಡಕ್ಟ್ ಅದರದ್ದು ಪ್ಯಾನಲ್ದು ಪೂರ್ತಿ ಸ್ಪೆಕ್ ಏನಿರುತ್ತೆ, ಸ್ಪೆಸಿಫಿಕೇಷನ್ ಏನಿರುತ್ತೆ ಅದರೆಲ್ಲ ಈ PDF ಅಲ್ಲಿ ತೋರಿಸುತ್ತೆ. ಸೊ ಇದರಲ್ಲಿ ಪೂರ್ತಿ ಈ ಕಂಟೆಂಟ್ ಎಲ್ಲ ನಮ್ಗೆ ಬೇಕಾಗಿರೋದಿಲ್ಲ. ಈ ಇಂಟರ್ಫೇಸ್ ಕನೆಕ್ಷನ್ ಅನ್ನೋ ಒಂದು ಪೇಜ್ ಮಾತ್ರ ನಮ್ಗೆ ಇಂಪಾರ್ಟೆಂಟ್ ಇರುತ್ತೆ. ಸೊ ಈ ಇಂಟರ್ಫೇಸ್ ಕನೆಕ್ಷನಲ್ಲಿ ನೀವು ನೋಡ್ತಾ ಇದ್ರಲ್ಲ 30 ಪಿನ್ಸ್ LVDS. ನಿಮಗೆ ಇಮೇಜ್ ಡಿಸ್ಪ್ಲೇ ಮಾಡ್ತೀನಿ. ನಮ್ಮ ಪ್ಯಾನಲ್ ಯಾವುದು ನಾವು ರೆಡಿ ಮಾಡ್ತಿದ್ದೀವಲ್ಲ ಆ ಇಮೇಜ್ ಡಿಸ್ಪ್ಲೇ ಮಾಡ್ತಿದ್ದೀನಿ ನೋಡಿ. 1 to 30 pins ಇದೆ ನೋಡ್ಬೋದು. 1 ಲೆಫ್ಟ್ ಸೈಡ್ 1, ರೈಟ್ ಸೈಡ್ಗೆ 30 ಪಿನ್ಸ್ ಇದೆ. 30 ಪಿನ್ಸ್ LVDS ಇದಕ್ಕೆ ಬೇಕಾಗಿರೋದು. ಆ್ಯಂಡ್ ನಿಮ್ಗೆ ಡೇಟಾ ಶೀಟಲ್ಲಿ ಸಹ ನಿಮ್ಗೆ ತೋರಿಸ್ತಾ ಇದೆಯಲ್ಲ 1 to 30. So first 5 connections ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು. No connection, no connection, ground, negative, positive, ground ಈ ಥರ ಇದೆ ಇನ್ಫಾರ್ಮೇಷನ್. ಆ್ಯಂಡ್ ನೀವು ಕೆಳಗಡೆ ನೋಡ್ಬೋದು, ಇಲ್ಲಿ ನೋಡಿ 26ಇಂದ 30 ತನಕ 5 ವೋಲ್ಟ್ ಪವರ್ ಸಪ್ಲೈ ಇದೆ. ಅಂದರೆ ಫಸ್ಟ್ ಇಲ್ಲಿ ನೋಡಿ ಲೆಫ್ಟ್ ಟು ರೈಟ್ ಇದೆಯಲ್ಲ, ಲೆಫ್ಟ್ ಅಲ್ಲ ರೈಟ್ ಸೈಡ್ಗೆ ಮಾತ್ರ ನಿಮಗೆ ಅದು 26 to 30 ಇದೆಯಲ್ಲ, 26 to 30 ನಿಮಗೆ ಆ ಪಿನ್ಸಲ್ಲಿ ಪವರ್ ಇರೋದ್ರಿಂದ ಇದು ರೈಟ್ ಪವರ್ಡ್ LVDS ಆಗುತ್ತೆ. ಸೊ ನೋಡ್ಬೋದು ನೀವು ಇಲ್ಲಿ ಫಸ್ಟ್ ಇಲ್ಲಿ ಇನ್ಫಾರ್ಮೇಷನ್ ಏನಾದರೂ ನಿಮಗೆ ಪವರ್ ಅಂತ ತೋರಿಸಿದ್ರೆ, ಈ ನೋ ಕನೆಕ್ಷನ್ ನೋ ಕನೆಕ್ಷನ್ ಅನ್ನೋ ಹತ್ರ ಪವರ್ ಸಪ್ಲೈ ಏನಾದರೂ ಇದ್ದಿದ್ರೆ ಅದು ಲೆಫ್ಟ್ ಪವರ್ಡ್ ಪವರ್ ಸಪ್ಲೈ ಆಗಿರ್ತಿತ್ತು, ಲೆಫ್ಟ್ ಪವರ್ಡ್ LVDS ಆಗಿರ್ತಾ ಇತ್ತು. ಸೊ ಈಗ right powered LVDS ನಿಮಗೆ ಸೂಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಪ್ಯಾನಲ್ ಇನ್ಫಾರ್ಮೇಷನಲ್ಲಿ ನೀವು ನೋಡ್ಬೋದು, ಈ 5 ವೋಲ್ಟ್ ಪವರ್ ಸಪ್ಲೈ ಅಂತ ಏನು ತೋರಿಸ್ತಾ ಇದೆ ಇಲ್ಲಿ 5 ವೋಲ್ಟ್ ನಿಮ್ಮ ಪ್ಯಾನಲ್ಗೆ 5 ವೋಲ್ಟ್ ಪವರ್ ಸೂಟೇಬಲ್ ಆಗುತ್ತೆ. ಅದಕ್ಕಿಂತ ಜಾಸ್ತಿ ನೀವು ಪವರ್ ಸಪ್ಲೈನ ಕೊಡುವಂಗಿಲ್ಲ. ಯೂನಿವರ್ಸಲ್ ಆ್ಯಂಡ್ರಾಯ್ಡ್ ಮದರ್ ಬೋರ್ಡ್ ನಾವು ಯಾವಾಗ ಅಸೆಂಬ್ಲಿಂಗ್ ಮಾಡ್ಕೊಳ್ತೀವಿ, ಅಸೆಂಬ್ಲಿಂಗ್ ವಿಡಿಯೋಲ್ಲಿ ನಿಮ್ಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ. ಆ್ಯಂಡ್ ನಾನು ನಿಮಗೆ ಸೊ ಆ ಟೈಮಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಇದರಲ್ಲಿ ಜಂಪರ್ಸ್ ಇರುತ್ತೆ, 5 volt, 12 volt, 3.5 volt jumpers ಇರುತ್ತೆ. ನಿಮ್ಮ ಪ್ಯಾನಲ್ ಕೆಪಾಸಿಟಿ ಎಷ್ಟು ಅಂತ ನೋಡಿಕೊಂಡು ನೀವು ಅದನ್ನು ಕನೆಕ್ಟ್ ಮಾಡಬೇಕಾಗಿರುತ್ತೆ. ನೀವು 5 ವೋಲ್ಟ್ ನಿಮ್ಮ ಪ್ಯಾನಲ್ ಕೆಪಾಸಿಟಿ ಇದ್ದಾಗ ನೀವು 12 ವೋಲ್ಟ್ ಕೊಡುವಂಗಿಲ್ಲ, ನಿಮ್ಮ ಪ್ಯಾನಲ್ ಇಮಿಡಿಯೇಟಾಗಿ ಬರ್ನ್ ಆಗುತ್ತೆ. ಸೊ ಇದ್ರ ಜೊತೆಗೆ ಪೂರ್ತಿ ಇನ್ಫಾರ್ಮೇಷನ್ ಇದರಲ್ಲಿ ಇರುತ್ತೆ. ಈ ನಮಗೆ ಇಷ್ಟೇ ಬೇಕಾಗಿರೋದ್ರಿಂದ ನಾವು ಇಷ್ಟು ಮಾತ್ರ ನೋಡಿದ್ವಿ. ಸೊ ಇಂಟರ್ಫೇಸ್ ಕನೆಕ್ಷನ್ ಅನ್ನೋದು ನೋಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching video.